ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈಗ ಮೊನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅರಿಶಿನ ಶಾಸ್ತ್ರ ಅಂತೇಳಿ, ಅದೇ ಹುಡುಗಿಯ ಮದುವೆಗೆ ಹೊರಟಿದ್ವಿ. ಸೊ ಅಂದರೆ ನಮ್ಮ ಏರಿಯಾದ ಸ್ಕೂಲ್ ಮಿಸ್ ಮಗಳು ಮದುವೆ. ಸೊ ನಾವಿನ್ನು ನೈಟ್ ರಿಸೆಪ್ಷನ್ ಇತ್ತು. ಸೊ ಹಂಗಾಗಿ ಬಸ್ಸು ಕೂಡ ಅವರೇ ವ್ಯವಸ್ಥೆ ಮಾಡಿದರು, ಹಂಗಾಗಿ ಹೊರಟಿದ್ದೀವಿ. ಇನ್ನು ಇದು ನಮ್ಮ ಡೈರಿ ಸರ್ಕಲಲ್ಲಿ ಒಂದೇ ರೋಡ್ ಆಗಿರೋದ್ರಿಂದ ಈ ರೀತಿ ಸಮಸ್ಯೆಗಳು ತಿಂಗಳಲ್ಲಿ ಇಲ್ಲ ಅಂದರೂ ಆರು ಏಳು ಆಗ್ತಾನೆ ಇರುತ್ತೆ. ಇದು ಗೌರ್ಮೆಂಟ್ ಬಸ್ಸು ಮತ್ತು ಬೈಕು ಏನೋ ಕ್ರ್ಯಾಶ್ ಆದಂಗಾಗಿ ಸೊ ಅಲ್ಲೇನೋ ಗಲಾಟೆ ಆಗ್ತಾಯಿತ್ತು. ಸೊ ಅದು ನೋಡ್ತಾ ಇದ್ವಲ್ಲ, ಹಾಗೆ ಸಣ್ಣದಾಗಿ ಒಂದು ಕ್ಲಿಪ್ ತಗೊಂಡೆ. ಇನ್ನು ಬಸ್ಸು ರೆಡಿಯಾಗಿ ರೆಡಿ ನಿಂತಿತ್ತು, ಕಾಯ್ತಾ ಇತ್ತು. ಸೊ ನಾವು ಹೋದ್ವಿ. ನಮ್ಮ ಎಲ್ಲ ರೆಡಿಯಾಗಿತ್ತಲ್ಲ, ಹಂಗಾಗಿ ಮನೇಲಿ ವೆಯ್ಟ್ ಮಾಡೋದಕ್ಕಿಂತ ಬ ಬಸ್ನಲ್ಲೇ ವೆಯ್ಟ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಬೇಗ ಹೋಗಿದ್ದಕ್ಕೆ ಸೀಟ್ ಸಿಕ್ತು. ಇನ್ನೂ ಲೇಟ್ ಆಗಲ್ವ ಹೊರಡೋದು ಅಂದ್ಬಿಟ್ಟು ಮನೇಲೇ ಇದ್ದಿದ್ದರೆ ಸೀಟ್ ಸಿಗ್ತಿರ್ಲಿಲ್ಲ. ಸೊ ನಾವಿನ್ನು ಬಂದು ಬಸ್ಸಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೂ ಜನ ಬರ್ತಾಯಿದ್ರು. ಸ್ವಲ್ಪ ಕಾಡಿಗೆ ಜಾಸ್ತಿ ಆಯಿತು ಅನಿಸ್ತು, ಹಂಗಾಗಿ ಅದು ನೋಡ್ಕೊತಾ ಇದ್ದೆ. ಇನ್ನು ಹಾಗೆ ಹೊರಟ್ವಲ್ಲ, ಹೊರಟಾಗ ಇವರು ನಮ್ಮ ಏರಿಯಾದಲ್ಲೇ ಇದ್ದಿದ್ದು. ಇವ್ರ ಹೆಸರು ಲೀಲಾವತಿ ಅಂತೇಳಿ, ಬ್ಯೂಟಿಷಿಯನ್ ಕೂಡ. ಇವ್ರು ಮಾತ್ರ ಸೂಪರ್ ಆ್ಯಕ್ಟಿವ್ ಆಗಿರ್ತಾರೆ ಯಾವಾಗ್ಲೂ. ಸಾಂಗ್ ಹಾಕಿದ್ರು ಬಸ್ನಲ್ಲಿ, ಸೊ ಡ್ಯಾನ್ಸ್ ಮಾಡ್ತಾಯಿದ್ರು. ಹೋಗ್ಬೇಕಾದ್ರೆ ಇದೊಂದು ಎಂಟರ್ಟೈನ್ಮೆಂಟ್ ಅಂತಾನೆ ಚೆನ್ನಾಗಿತ್ತು. ಬಟ್ ಸಾಂಗೆಲ್ಲ ಹಾಕೋಕ್ಕಾಗಲ್ಲ ಇದು, ಹಂಗಾಗಿ ನಾನು ಸಾಂಗೆಲ್ಲ ಏನೂ ಹಾಕಿಲ್ಲ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದ ವೀಡಿಯೋಸ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಹಾಗೆಯೇ ನಿಮಗೆ ಟೈಮ್ ಇತ್ತು ಅಂದರೆ ವೀಡಿಯೋನ ಕೊನೆವರೆಗೂ ನೋಡಿ. ಇನ್ನು ಮದುವೆ ಫಂಕ್ಷನ್ಗೆ ಹೊರಟಿದ್ವಲ್ಲ, ಸೊ ಒಂದು ಮೂವತ್ತು ಕಿಲೋಮೀಟ್ರು ಅಂದರು, ನನಗೂ ಅಷ್ಟು ಅಂದಾಜು ಗೊತ್ತಿಲ್ಲ. ಸೊ ಬಸ್ಸು ಹೊರಟ ಮೇಲೆ ಇವರು ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ್ರು. ಅಂದರೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ, ಚೆನ್ನಾಗಿತ್ತು. ಏನಪ್ಪ ಅಂದರೆ ಹೆಣ್ಮಕ್ಳುಗಳಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರಬೇಕು. ಸೊ ಇವರು ಸಿಕ್ಕಾಪಟ್ಟೆ ಕಾನ್ಫಿಡೆಂಟು, ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಹಾಗೆ ಬ್ಯೂಟಿಷಿಯನ್ ಕೂಡ. ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ನನ್ನ ನಂಬರ್ಗೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಆ ನಂಬರ್ ಕೊಡ್ತೀನಿ. ಚೆನ್ನಾಗಿ ಮಾಡ್ತಾರೆ ಇವರು. ಆ್ಯಕ್ಚುಲಿ ಇದು ಮೇಕಪ್ ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಅವ್ರನ್ನ ನಂಬರ್ನ ನಿಮಗೆ ಕೊಡ್ತೀನಿ, ಕಾಂಟ್ಯಾಕ್ಟ್ ಕೊಡ್ತಿ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಅಂದರೆ ಮದುವೆ ಬ್ರೈಡಲು ಆ ಥರ ಮೇಕಪ್ ಎಲ್ಲನೂ ಚೆನ್ನಾಗಿ ಮಾಡಿಕೊಡ್ತಾರೆ. ಅವರೇ ಬಂದು ಮಾಡಿಕೊಡ್ತಾರೆ, ಮನೆ ಹತ್ರ ಏನು ಮಾಡಲ್ಲ ಅವರು. ಸೊ ಹೊರ್ಗಡೆ ಇದ್ದಾಗ ಹೊರ್ಗಡೆ ಎಲ್ಲ ಹೋಗಿ ಮೇಕಪ್ ಮಾಡಿಕೊಡ್ತಾರೆ.
ಇನ್ನು ನಾವೆಲ್ಲನೂ ಚೌಟ್ರಿಗೆ ರೀಚ್ ಆದ್ವಿ. ಇವರು shivamogga ದಲ್ಲಿ ಇರೋವಂಥ ಸರ್ಜಿ ಕನ್ವೆನ್ಷನ್ ಹಾಲು ಬುಕ್ ಮಾಡಿದರು. ಫುಲ್ಲು ಎ ಎ ಸಿ ಹಾಲ್ ಅದು ತುಂಬಾ ಚೆನ್ನಾಗಿತ್ತು. ಅಲ್ಲದೆ ಒಳ್ಳೆ ಅರಮನೆ ನೋಡ್ದಂಗೆ ಆಗ್ತಿತ್ತು. ನಾನು ಆಲ್ಮೋಸ್ಟು ಎಲ್ಲೂ ಹೋಗಿಲ್ಲಲ್ಲ, ಹಂಗಾಗಿ ನನಗೆಲ್ಲ ಹೊಸ್ತು ಅಂತಲೇ ಅನ್ಸೋದು. ನೋಡಿರೋರಿಗೆ ಇದೇನಿದು ಚಿಕ್ಕದೇನೆ ಅಂತ ಅನಿಸ್ಬೋದು, ಬಟ್ ನಾವು ಅಪರೂಪಕ್ಕೆ ನೋಡಿದವರಿಗೆ ನಮಗೆ ಚೆನ್ನಾಗಿದೆ ಅನ್ನಿಸ್ತು ಅನಿಸುತ್ತೆ. ಚೆನ್ನಾಗಿತ್ತು, ತುಂಬಾ ಗ್ರ್ಯಾಂಡಾಗಿತ್ತು ಮಾತ್ರ ಚೌಟ್ರಿ. ಈ ಚೌಟ್ರಿಗೇ ಐದು ಲಕ್ಷ ಅಂತ ಏನೋ ಕೇಳ್ಪಟ್ಟೆ, ಬರೀ ಚೌಟ್ರಿಗೆ. ಡೆಕೋರೇಷನ್ಗೆಲ್ಲ ಏನೋ ಜ ಡೆಕೋರೇಷನ್ ಬಿಟ್ಟು ಬ ಐದು ಲಕ್ಷ ಅಂತ ಹೇಳಿ ಕೇಳ್ಪಟ್ಟೆ. ನೀ ಅದು ನನ್ನ ಹಸ್ಬೆಂಡ್ ಹಂಗೆ ಅಂತ ಇದ್ದರು, ಪಕ್ಕಾ ಗೊತ್ತಿಲ್ಲ ನನಗೆ ಅಷ್ಟೊಂದು. ಸೊ ಚೆನ್ನಾಗಿತ್ತು ಚೌಟ್ರಿ ಮಾತ್ರ, ತುಂಬಾ ವಿಶಾಲವಾಗಿತ್ತು. ಇಲ್ಲ ಅಂದ್ರೂ ಒಂದು ಫೈವ್ ತೌಸಂಡ್ವರೆಗೂ ಜನ ಹಿಡಿ ಹಿಡೀಬೋದು ಅಂತ ಅಂದ್ಕೊತೀನಿ. ಯಾರು ಸರೌಂಡಿಂಗಲ್ಲಿ ಇದ್ದರೆ, ಗೊತ್ತಿಲ್ಲದೆ ಇರೋರು ಯಾರಾದ್ರು ಇದ್ದರೆ, ಈ ಚೌಟ್ರಿ ತುಂಬ ಜನ ಇರ್ತಾರೆ ಅನ್ನೋದಾದರೆ ಈ ಚೌಟ್ರಿ ಕಂಫರ್ಟಬಲ್ ಅಂತ ಅನಿಸುತ್ತೆ. ಯಾಕಂದರೆ ಸಖತ್ತು ದೊಡ್ಡದಾಗಿದೆ ಹಾಲೆಲ್ಲನೂ, ಚೆನ್ನಾಗಿತ್ತು. ಸೊ ಹಂಗಾಗಿ ನಾವು ಇನ್ನೆಲ್ಲ ಒಳಗೆಲ್ಲ ಹೋಗಿ ಒಂದು ಸಿಂಪಲ್ಲಾಗಿ ಒಂದು ವ್ಯೂ ತಗೊಂಡ್ವಿ. ಇನ್ನು ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಹುಡುಗ ಹುಡುಗಿ ಕೂಡ ಬಂದರು. ಸೊ ಅವ್ರು ಬಂದು ಇನ್ನು ಸ್ಟೇಜ್ ಮೇಲೆ ಹೋಗಿ ಅವರ ಸಂಪ್ರದಾಯ ಪ್ರಕಾರ ಏನಿರುತ್ತೋ ಹಾರ ಆ ಥರದ್ದೆಲ್ಲನೂ ಎಕ್ಸ್ಚೇಂಜ್ ಮಾಡಿಕೊಂಡು ಬಂದವ್ರಿಗೆಲ್ಲನೂ ನಮಸ್ಕಾರ ಅಂತೇಳಿ welcome ಮಾಡಿಕೊಂಡು ಇನ್ನು ಫೋಟೋಶೂಟ್ಗಳೆಲ್ಲ ಮಾಡ್ಕೊತಾ ಇದ್ದರು. ಚೆನ್ನಾಗಿತ್ತು ಫ ಒಂಥರ ಮದುವೆ ಫಂಕ್ಷನ್ನು. ಈ ರೀತಿ ಆವಾಗವಾಗ ಹೋದರೆ ಮೈಂಡು ಫ್ರೆಶ್ ಆಗುತ್ತೆ, ಮನ್ಸಿಗೂ ಏನೋ ಒಂಥರ ಸಮಾಧಾನ ಇರುತ್ತೆ. ಅಂದರೆ ಅಕ್ಕಪಕ್ಕದವ್ರ ಜೊತೆ ಎಲ್ಲ ಹೋದಾಗ. ಸೊ ನನ್ನ ಥರ ಯಾರಾದರೂ ಕ್ಯಾಟಗರಿ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಅಂದರೆ ಎಲ್ಲೂ ಹೋಗೋ ಹೋಗಲ್ಲ, ಆಲ್ಮೋಸ್ಟು ಮನೆಯೇ ಒಂದು ಇದು ಅನ್ನೋರು ಯಾರಾದ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಏನೋ ನನಗೂ ಹೋಗಬೇಕು ಅಂತ ಅನಿಸುತ್ತೆ, ಆದರೆ ಬಟ್ ಒಂದೊಂದು ಟೈಮ್ ಮನಸ್ಸು ಏ ಯಾರು ಹೋಗ್ತಾರಪ್ಪ ಅಂತ ಅನಿಸುತ್ತೆ. ಹಂಗಾಗಿ ನಾನು ಸುಮಾರು ಯಾವುದೇ ಫಂಕ್ಷನ್ಗಳಿಗೂ ಜಾಸ್ತಿ ಅಟೆಂಡ್ ಮಾಡಲ್ಲ. ಯಾವಾಗಲಾದ್ರು ಅಪರೂಪಕ್ಕೆ ಹೋದಾಗ ಚೆನ್ನಾಗಿದೆ ಅನಿಸುತ್ತೆ. ಬಟ್ ಏನು ಮಾಡೋದು, ನನ್ನ ಮೈಂಡ್ ಸೆಟ್ಟು ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಈ ರೀತಿ ಮೈಂಡ್ಸೆಟ್ ಯಾರು ಇದ್ದಿ ಇದ್ದೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇರ್ತಾರೆ ಆಲ್ಮೋಸ್ಟ್ ಆಲ್ ನನ್ನ ಥರನೇ ಕ್ಯಾಟಗರಿ ಇರೋರು ಕೆಲವೊಬ್ರು ಇದ್ದೇ ಇರ್ತಾರೆ. ಇನ್ನು ಇನ್ನು ಹುಡುಗ ಹುಡುಗಿದೆಲ್ಲ ಹಾರ ಎಕ್ಸ್ಚೇಂಜ್ ಎಲ್ಲ ಇತ್ತು. ಸೊ ಇನ್ನು ನಾವು ನೆಕ್ಸ್ಟು ಮುಯಿ ಅಂದರೆ ನಮ್ಮ ಕಡೆ ಮುಯಿ ಅಂತೀವಲ್ಲ, ಸೊ ರಿಸೆಪ್ಷನ್ ಟೈಮಲ್ಲಿ ಇನ್ನು ನಾನು ಬೆಳಗ್ಗೆ ಬರೋ ಚಾನ್ಸಸ್ ಇರಲಿಲ್ಲ. ಸೊ ನಾನು ಹೇಳದ್ನಲ್ಲ ಹಾಗೇನೆ. ಸೊ ಹಂಗಾಗಿ ನಾನು ನೈಟೇ ಹೇಗೂ ರಿಸೆಪ್ಷನ್ ಇತ್ತಲ್ಲ ಆವಾಗಲೇ. ಇನ್ನು ಮುಯಿ ಅಂದರೆ ನಿಮಗೆ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಗಿಫ್ಟೆಲ್ಲ ಏನೂ ತೊಗೊಂಡೋಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಅಂತೇಳಿ ನಾನು ಅದನ್ನು ಕವರ್ನಲ್ಲಿ ಹಾಕಿ ಕೊಟ್ಬಿಡ್ತೀನಿ. ಸೊ ಹಾಕ್ಬಿಟ್ಟು ಇನ್ನು ನನ್ನ ಮಗ ಪಾಪ ನಾನು ಇಲ್ಲ ಫೋಟೋಗೆ ಬರಲ್ಲ ಅಮ್ಮ ನೀನೇ ಹೋಗು ಅಂತ ಹೇಳ್ದ. ಹಾಗಾಗಿ ಅವನ ಕೈಲೇ ಸಣ್ಣದಾಗಿ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟೆ. ಅಲ್ಲದೆ ಇಲ್ಲಿ ರಿಸೆಪ್ಷನ್ಗೆ ಹೋಗೋಕ್ಕೆ ಬೌನ್ಸರ್ಗಳು ಬೇರೆ ಇಟ್ಟಿದ್ದರು. ಬೌನ್ಸರ್ಗಳು ಅಂದರೆ ಅಂದರೆ ಒಂದು ಇಬ್ಬರಿದ್ದರು, ಅಂದರೆ ಇಷ್ಟಿಷ್ಟೇ ಜನ ಫ್ಯಾಮಿಲಿ ಫ್ಯಾಮಿಲಿ ಹೋಗೋ ಥರ. ಇನ್ನು ಹಾಗೆ ಅವರು ಕೂಡ ರಿಟರ್ನ್ ಗಿಫ್ಟ್ ಕೊಟ್ಟರು, ಚೆನ್ನಾಗಿತ್ತು ರಿಟರ್ನ್ ಗಿಫ್ಟು. ಈ ವಿಡಿಯೋ ಎಂಡಲ್ಲೇ ನಿಮಗೆ ತೋರಿಸ್ತೀನಿ. ಇನ್ನು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಊಟಕ್ಕೆ ಹೊರಟ್ವಿ. ಸೊ ನನ್ನ ಮಗ ನಾನು ಹೋಗ್ತೀನಮ್ಮ ನನ್ನ ಫ್ರೆಂಡ್ ಜೊತೆಗೆ, ನೀನು ಹೋಗಮ್ಮ ಅಂದ. ಅಂದರೂ ನನಗೆ ಸಮಾಧಾನ ಆಗಲ್ಲ, ಮಕ್ಳುಗಳು ನಮ್ಮ ಜೊತೆಗೆ ಇದ್ದರೆ ನಮ್ಮ ಎದುರಿಗೆ ಊಟ ಮಾಡಿಬಿಟ್ರೆ ನಮಗೂ ಸಮಾಧಾನ ಇಲ್ಲ, ಊಟ ಮಾಡಿದ್ರು ಇಲ್ವೋ ಅಂತ ಟೆನ್ಷನ್ ಆಗ್ತಾ ಇರುತ್ತೆ. ಅದಕ್ಕೆ ಬೇಡ ಮಗ, ನೀನು ನಮ್ಮ ಜೊತೆಗೆ ಬಾ, ನೀನು ನಮ್ಮ ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡಿದ್ರೆ ನನಗೂ ಸಮಾಧಾನ. ಇನ್ನು ಹುಡುಗರ ಜೊತೆ ಆಡ್ಕೊಂಡು ಹೊರ್ಟ್ಬಿಟ್ಟ ಅಂದರೆ ಅದು ಬೇರೆ ಭಯ. ಇನ್ನು ಹಂಗಾಗಿ ನಮ್ಮ ಜೊತೆಗೆ ಕರ್ಕೊಂಡು ಹೋದೆ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ ವೆರೈಟೀಸ್ ಐಟಮ್ಸು ಎಲ್ಲ ಚೆನ್ನಾಗಿ ಮಾಡಿದರು. ಊಟ ಮಾತ್ರ ಸೂಪರ್ಬಾಗಿತ್ತು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
ಇದು ರಿಟರ್ನ್ ಗಿಫ್ಟ್ ಕೊಟ್ಟಿದ್ದವರು, ತುಂಬ ಚೆನ್ನಾಗಿದೆ ಗಣೇಶ. ಹಾಗೆ ಹುಡುಗ ಹುಡುಗಿದು ನೇಮ್ ಕೂಡ ಇದೆ, ಮದುವೆ ಡೇಟು, ಹಿಂದೆ ಅವ್ರದ್ದು ಒಂದು ಫೋಟೋ ಕೂಡ ಇದೆ. ಚೆನ್ನಾಗಿತ್ತು, ರಿಟ್ ಚೆನ್ನಾಗಿದೆ return gift. Vighneshwara. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune.